ಲಿಪಿ ಇಲ್ಲ? ಈ ಒಂದು ಜಿಜ್ಞಾಸೆ ಬಹುಶಃ ಅದಕ್ಕಿಂತ ಮೊದಲು ಕೂಡ ತುಳುವನ್ನು ಎಷ್ಟೋ ವಿದ್ವಾಂಸರು ಪಂಡಿತರು ಮಾತನಾಡ್ತಾ ಇದ್ರು, ಅದೇ ರೀತಿಯಲ್ಲಿ ಅದು ಬಳಕೆಯಲ್ಲೂ ಇತ್ತು. ಆದರೆ ಅದು ಯಾಕೆ ಆ ಲಿಪಿ ಎನ್ನುವಂತಹದ್ದು ಯಾಕೆ ಬರಲಿಲ್ಲ ಅಥವಾ ಯಾಕೆ ಅದು ಪ್ರಕಾಶಕ್ಕೆ ಬರಲಿಲ್ಲ ಎನ್ನುವಂತಹ ಆ ಜಿಜ್ಞಾಸೆ ಯಾವಾಗ ಅವರಲ್ಲಿ ಹುಟ್ಟಿಕೊಂಡಿತೋ ಅದುವೇ ತುಳು ಲಿಪಿಯ ಪರಿಷ್ಕಾರಕ್ಕೆ ಕಾರಣವಾಯಿತು. ಯಾಕಂದರೆ ತುಳು ಲಿಪಿ ಪರಿಷ್ಕಾರ ಹೊಂದಿದ್ದೇ ವೆಂಕಟರಾಜ ಪುಣಿಂಚಿತ್ತಾಯರಿಂದ. ಅದು ಯಾವಾಗ ಆರಂಭ ಆಯಿತು ಅದರೊಟ್ಟಿಗೆ ಅವರಿಗೆ ಈ ತುಳು ಎನ್ನುವಂತಹ ಒಂದು ಭಾಷೆ ನಿಜವಾಗಿಯೂ ಅದು ಬಹಳ ಪ್ರಾಚೀನ ಕಾಲದ ಭಾಷೆ. ಅದಕ್ಕೆ ಭಾಷೆ ಭಾಷೆಯಾಗಿ ಮಾತ್ರ ಇರಲಿಲ್ಲ, ಅದಕ್ಕೆ ಲಿಪಿಯೂ ಕೂಡ ಇತ್ತು. ಒಂದು ಕಾಲದಲ್ಲಿ ಅವರೇ ಹೇಳಿದ ಹಾಗೆ ಒಂದು ಕಾಲದಲ್ಲಿ ಬಹಳ ಪ್ರಾಚೀನ ಕಾಲದಲ್ಲಿ ಸಂಸ್ಕೃತವನ್ನು ಬರೆಯಲಿಕ್ಕೆ ಅತ್ಯಂತ ಯೋಗ್ಯ, ಈ ನಮ್ಮ ದಕ್ಷಿಣ ಭಾರತದಲ್ಲಿ ಅತ್ಯಂತ ಯೋಗ್ಯವಾದಂತಹ ಒಂದು ಲಿಪಿ ಅದು ತುಳುವಾಗಿತ್ತು ಎನ್ನುವುದು ಅವರಿಗೆ ಗೊತ್ತಿತ್ತು. ಅದನ್ನು ಅವರು ಕಂಡುಹಿಡಿದ್ರು. ಅಂದರೆ ಸಂಸ್ಕೃತ ಯಾಕೆ ಅಂತ ಹೇಳಿದರೆ ನಮ್ಮ ಪ್ರಾಚೀನ ರಾದಂತಹ ಅದೆಷ್ಟೋ ಹಳೆಯ ಶಾಂತಿಗಳು ಅಥವಾ ಬ್ರಾಹ್ಮಣ ಪುರೋಹಿತರು ಕೇರಳದ ಕಡೆಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಅವರು ಬರೆಯುತ್ತಿದ್ದದ್ದು ಯಾವ ಭಾಷೆಯಲ್ಲಿ ಅಂತ ಹೇಳಿದರೆ ಸಂಸ್ಕೃತವನ್ನು ಬರೆಯುತ್ತಿದ್ದದ್ದು ಅವರು ತುಳು ಭಾಷೆಯಲ್ಲಿ ಆಗಿತ್ತು. ಇದು ಇದು ಅವರಿಗೆ ತುಳು ಭಾಷೆಯ ಬಗ್ಗೆ ಆಸಕ್ತಿ ಮೂಡಲಿಕ್ಕೆ ಕಾರಣವಾದದ್ದು. ಅದೆಷ್ಟು ಪ್ರಾಚೀನವಾದದ್ದು ಅಂತ ತಿಳಿಯಲಿಕ್ಕೆ ಅವರಿಗೆ ಸಾಧ್ಯವಾದದ್ದು ಇದರಿಂದ. ಅಂದರೆ ಅವರು ಆ ಭಾಷೆಯಲ್ಲಿ ತುಳುವೆ ಆ ಲಿಪಿಯಲ್ಲಿ ಸಂಸ್ಕೃತವನ್ನು ಬರೀತಿದ್ರು ಅಂತ ಹೇಳುವಾಗ ಅದು ನಿಜವಾಗಿಯೂ ಎಷ್ಟು ಪ್ರಾಚೀನವಾದಂತಹ ಭಾಷೆಯಾಗಿರಬೇಕು. ಮತ್ತೆ ಅದರ ಅದರ ಯಾವ ಸಂದರ್ಭದಲ್ಲಿ ಅದು ಹುಟ್ಟುಕೊಳ್ಳಂದ್ರೆ ನಮಗೆ ಹಿಂದಕ್ಕೆ ಹಿಂದಕ್ಕೆ ಅವರ ಅದರ ಸಂಶೋಧನೆಯಲ್ಲಿ ಹಿಂದಕ್ಕೆ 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 ಹೋದರು. ಅದೆಷ್ಟು ಶಾಸನಗಳು ನಮ್ಮ ತುಳುನಾಡಿನ ಉದ್ದಕ್ಕೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ತುಳುವಿಗೆ ಸಂಬಂಧಪಟ್ಟಂತಹ ಅದೆಷ್ಟೋ ಶಾಸನಗಳಿವೆ. ತುಳು ಭಾಷೆಯಲ್ಲಿಯೇ ಬರೆದಂತಹ ಶಾಸನಗಳು ಲಭ್ಯವಾಗಿದೆ. ಈ ಎಲ್ಲ ಶಾಸನಗಳನ್ನು ಕೂಡ ನೋಡಿಯೂ ಕೂಡ ಕಂಡು ಕೂಡ ಇದು ಯಾಕೆ ಈ ಲಿಪಿ ಹೀಗೆ ಇದೆ ಎನ್ನುವುದನ್ನು ಯಾರೂ ಆಲೋಚನೆ ಮಾಡದೇ ಇರುವಾಗ ಅವರು ಮಾತ್ರ ಆ ಒಂದು ಲಿಪಿಯ ಬಗ್ಗೆ ಬಹಳಷ್ಟು ಶ್ರದ್ಧೆ ವಹಿಸಿದ್ದನ್ನು ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ಉಬ್ರಂಗಳದಲ್ಲಿ ದೊರಕಿದಂತಹ ತಾಮ್ರಶಾಸನದಲ್ಲಿಯೂ ಕೂಡ ತುಳುವನ್ನು ಅವರು ಕಾಣ್ತಾರೆ. ಇದೆಲ್ಲವನ್ನು ಕಾಣ ಹಾಗೆಲ್ಲ ನೋಡುವಾಗ ತುಳು ಎನ್ನುವಂತಹ ಭಾಷೆಯ ಅಥವಾ ಲಿಪಿ ಎನ್ನುವಂತಹದ್ದು ಸುಮಾರು ಸಾವಿರದ ನೂರ ತೊಂಬತ್ತು ಕ್ರಿಸ್ತ ಶಕ ಸಾವಿರದ ನೂರ ತೊಂಬತ್ತರಲ್ಲಿ ಕುಲಶೇಖರದಲ್ಲಿ ದೊರಕಿದಂತಹ, ಕುಲಶೇಖರ ಅಂದರೆ ಮಂಗಳೂರಿನ ಹತ್ತಿರದಲ್ಲಿರುವಂತಹ ಒಂದು ಪ್ರದೇಶ, ಅಲ್ಲಿನ ವೀರನಾರಾಯಣ ದೇವಸ್ಥಾನದಲ್ಲಿ ಸಿಕ್ಕಿದಂತಹ ಒಂದು ಶಾಸನ, ಅದು ತುಳುವಿನಲ್ಲೇ ರಚಿತವಾದದ್ದು. ಆ ಶಾಸನವೇ ಅತ್ಯಂತ ಪ್ರಾಚೀನವಾದಂತಹ ಒಂದು ಶಾಸನ ಎನ್ನುವುದನ್ನು ಅವರು ಕಂಡುಕೊಂಡರು. ಶಾಸನದಲ್ಲಿ ಒಂದು ಭಾಷೆಯ ಲಿಪಿಯು ಮೂಡಬೇಕಿದ್ರೆ ಅದು ಆ ಕಾಲಘಟ್ಟದಲ್ಲಿ ಅದಕ್ಕಿಂತ ಹಿಂದೆಯೇ ಬಹಳಷ್ಟು ಪ್ರಚಾರದಲ್ಲಿ ಇರಬೇಕು.
ಒಂದು ಭಾಷೆ ರೂಪ ತಾಳಲಿಕ್ಕೂ, ಆ ಭಾಷೆಯಲ್ಲಿ ಲಿಪಿ ತಾಳಲಿಕ್ಕೂ, ಲಿಪಿ ರೂಪ ತಾಳಲಿಕ್ಕೂ ಬಹಳಷ್ಟು ಕಾಲಾವಕಾಶ ಬೇಕಾಗ್ತದೆ, ಸುಮಾರು ವರ್ಷಗಳು ಬೇಕಾಗ್ತದೆ. ಅಷ್ಟೊಂದು ವರ್ಷಗಳು ಇದ್ದರೆ, ಸಾವಿರಾರು ವರ್ಷಗಳ ಇತಿಹಾಸ ಇದ್ದರೆ ಮಾತ್ರ ಆ ಒಂದು ಭಾಷೆ ಒಂದು ಭಾಷೆ ಜನಭಾಷೆಯಾಗುತ್ತದೆ ಮತ್ತು ಅದರಲ್ಲಿ ಲಿಪಿ ಎನ್ನುವುದು ಮೂಡ್ತದೆ. ಸುಮ್ಮನೆ ಒಂದು ಲಿಪಿ ಮೂಡಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡದ ಪ್ರಾಚೀನತೆಯನ್ನು ಹೇಳುವಾಗಲೂ ಕೂಡ ನಾವು ಹಲ್ಮಿಡಿ ಶಾಸನವನ್ನು ಪ್ರಾಚೀನ ಶಾಸನ ಅಂತ ಹೇಳಿದ್ರು ಕೂಡ ಅದಕ್ಕಿಂತಲೂ ಹಿಂದೆ ಕನ್ನಡ ಭಾಷೆ ಪ್ರಚುರವಾಗಿತ್ತು ಎನ್ನುವುದಕ್ಕೆ ಎಲ್ಲ ರೀತಿಯ ಪುರಾವೆಗಳು ನಮಗೆ ದೊರಕುತ್ತವೆ. ಈ ಎಲ್ಲವನ್ನು ಇಟ್ಟುಕೊಂಡು ನಾವು ಪುವೆಂಪುರವರು ಮಾಡಿದಂತಹ ಪುವೆಂಪುರವರು ಮಾಡಿದಂತಹ ಕೆಲಸ ಸಾಧಾರಣವಾದುದಲ್ಲ ಎನ್ನುವುದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಲೇಬೇಕಾಗ್ತದೆ.